ವೀಕ್ಷಕರೇ ನಮಸ್ಕಾರ. ಹರಿಯಾಣ ಮತ್ತು ಜಮ್ಮು ಕಾಶ್ಮೀರ ವಿಧಾನಸಭೆ ಚುನಾವಣೆ ಮತ ಎಣಿಕೆ ಮುಂದುವರೆದಿದೆ. ಹರಿಯಾಣದಲ್ಲಿ ಬಿಜೆಪಿ ಹಾಗೂ ಜಮ್ಮು ಕಾಶ್ಮೀರದಲ್ಲಿ ಕಾಂಗ್ರೆಸ್ ಮೈತ್ರಿ ಮುನ್ನಡೆ ಸಾಧಿಸಿವೆ. ಹರಿಯಾಣದಲ್ಲಿ ಮತದಾನೋತ್ತರ ಸಮೀಕ್ಷೆಗಳು ಹೇಳಿದ್ದೆಲ್ಲ ಸಂಪೂರ್ಣ ಉಲ್ಟಾ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಎರಡೂ ರಾಜ್ಯಗಳಲ್ಲಿನ ಮತ ಎಣಿಕೆ ಹಿನ್ನೆಲೆಯಲ್ಲಿ ಇತ್ತೀಚಿನ ಒಂದು ಅಪ್ಡೇಟ್ ಅನ್ನು ನಾವು ಗಮನಿಸೋದಾದ್ರೆ ಹರಿಯಾಣದಲ್ಲಿ ಬಿಜೆಪಿ 48 ಅಂತಂದ್ರೆ ಮ್ಯಾಜಿಕ್ ಸಂಖ್ಯೆ ದಾಟಿ ಮುನ್ನುಗ್ಗಿದೆ. ಬಹುಶಃ ಇದು ಬಿಜೆಪಿಗೂ ಕೂಡ ಅಚ್ಚರಿಯ ತಿರುವು ಅನ್ನುವಂತೆ ಕಂಡಿರಬಹುದು. ಕಾಂಗ್ರೆಸ್ ಮೈತ್ರಿ 35 ಸ್ಥಾನಗಳಲ್ಲಿ ಮುನ್ನಡೆಯನ್ನು ಸಾಧಿಸಿವೆ. ಹಾಗೆ INLD ಮೈತ್ರಿ 2 ಕ್ಷೇತ್ರಗಳಲ್ಲಿ ಮುನ್ನಡೆ ಸಾಧಿಸಿದೆ. ಪಕ್ಷೇತರರು 5 ಸ್ಥಾನಗಳಲ್ಲಿ ಮುನ್ನಡೆಯಲ್ಲಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಕಾಂಗ್ರೆಸ್ ಮತ್ತು NC ಮೈತ್ರಿ ಸ್ಪಷ್ಟ ಮುನ್ನಡೆಯನ್ನು ಕಾಯ್ದುಕೊಂಡಿದೆ. ಕಾಂಗ್ರೆಸ್ ಪ್ಲಸ್ NC 52 ಹಾಗೂ ಬಿಜೆಪಿ 28 ಕ್ಷೇತ್ರಗಳಲ್ಲಿ ಮುನ್ನಡೆಯಲ್ಲಿವೆ. PDP 23 ಕ್ಷೇತ್ರಗಳಲ್ಲಿ ಮಾತ್ರನೇ ಮುನ್ನಡೆಯಲ್ಲಿದೆ. ಪಕ್ಷೇತರರು 8 ಸ್ಥಾನದಲ್ಲಿ ಮುನ್ನಡೆಯಲ್ಲಿದ್ದಾರೆ. ಇನ್ನು ಎಕ್ಸಿಟ್ ಪೋಲ್ಗಳಲ್ಲಿ ಹರಿಯಾಣದಲ್ಲಿ ಆಡಳಿತ ವಿರೋಧಿ ಅಲೆಯಿಂದ ಬಿಜೆಪಿ ಅಧಿಕಾರ ಕಳೆದುಕೊಂಡು ಕಾಂಗ್ರೆಸ್ ಅಧಿಕಾರಕ್ಕೆ ಏರಲಿದೆ ಅಂತ ಹೇಳಲಾಗಿತ್ತು. ಬೆಳಗಿನ ಟ್ರೆಂಡ್ ಪ್ರಕಾರ ಫಲಿತಾಂಶ ಕೂಡ ಹಾಗೇನೇ ಇತ್ತು. ಮತ ಎಣಿಕೆ ಆರಂಭಿಕ ಹಂತದಲ್ಲಿ ಕಾಂಗ್ರೆಸ್ ಮುನ್ನಡೆ ಕಾಯ್ದುಕೊಂಡಿತ್ತು. ಆ ಒಂದು ಹಂತದಿಂದ ಬದಲಾದಂತಹ ಟ್ರೆಂಡ್ ಇಡೀ ಚಿತ್ರಣವನ್ನೇ ಬದಲಾಯಿಸಿಬಿಟ್ಟಿದೆ. ಹರಿಯಾಣದಲ್ಲಿ ಬಿಜೆಪಿ ಮುನ್ನಡೆಯನ್ನ ಸಾಧಿಸಿದೆ. ಇಲ್ಲಿ ಕಾಂಗ್ರೆಸ್ಗೆ ಪರಿಸ್ಥಿತಿ ಕೈಕೊಟ್ಟಿದೆಯಲ್ಲಿ ಜಾಟ್ ಸಮುದಾಯದ ಒಗ್ಗೂಡುವಿಕೆ ಕಾಂಗ್ರೆಸ್ ವಿರುದ್ಧ ಕೆಲಸ ಮಾಡಿರೋದು ಕಾಣಿಸುತ್ತೆ. ಬಿಎಸ್ಪಿ ಹಾಗೆ INLD, JJP, Chandrashekhar Azad ಚರ್ಚೆಯಲ್ಲಿ ಉಳಿಯುವಂತೆ ಬಿಜೆಪಿ ನೋಡ್ಕೊಂಡಿತ್ತು. ಆದ್ರೆ ಕಾಂಗ್ರೆಸ್ ಇಲ್ಲಿ ಏನಿದ್ರು ಬಿಜೆಪಿ ವಿರುದ್ಧ ತನ್ನ ಹೋರಾಟ ಅನ್ನೋದ್ರ ಕಡೆಗೆ ಮಾತ್ರ ಗಮನ ಕೊಟ್ಟಿತ್ತು. ಕುಮಾರಿ ಸೆಲ್ಜಾ ಅವರನ್ನ ಬದಿಗೆ ಸರಿಸುವಂತ ಯತ್ನ ಕಾಂಗ್ರೆಸ್ಗೆ ಸಾಕಷ್ಟು ನಷ್ಟ ಉಂಟು ಮಾಡಿರಬಹುದು ಅಂತಾನೆ ಹೇಳಲಾಗ್ತಿದೆ. ಆದ್ರೆ 1% ಮತಗಳಲ್ಲಿ ಕಾಂಗ್ರೆಸ್ ಇನ್ನೂ ಕೂಡ ಮುಂದಿದೆ. ಈ ಸೋಲು ರಾಹುಲ್ ಗಾಂಧಿ ಅವರಿಗೆ ದೊಡ್ಡ ಹಿನ್ನಡೆ ಏನಲ್ಲ. ಆದ್ರೆ ಎಲ್ಲಾ ನಿರ್ಧಾರಗಳನ್ನ ಸ್ವತಃ ತೆಗೆದುಕೊಂಡಂತಹ ಭೂಪಿಂದರ್ ಸಿಂಗ್ ಹೂಡಾ ಅವರೇ ಇದಕ್ಕೆ ನೇರವಾಗಿ ಹೊಣೆಗಾರರಾಗ್ತಾರೆ. ಹರಿಯಾಣದಲ್ಲಿ ಈ ಬಾರಿ ಜಾಟ್ ಸಮುದಾಯ ಸಂಪೂರ್ಣವಾಗಿ ಕಾಂಗ್ರೆಸ್ ಕಡೆ ವಾಲಿದ್ದು ಆ ಪಕ್ಷಕ್ಕೆ ಲಾಭವಾಗೋ ಬದಲು ನಷ್ಟವಾದ ಕಾಣ್ತಾ ಇದೆ. ಪ್ರಬಲ ಜಾಟರು ಕಾಂಗ್ರೆಸ್ ಕಡೆಗಿದ್ದಾರೆ ಅನ್ನೋದು ದಲಿತರು ಹಾಗೆ ಇತರ ದುರ್ಬಲ ಸಮುದಾಯಗಳಲ್ಲಿ ಅತಂತ್ರ ಭಾವನೆಯನ್ನ ಮೂಡಿಸಿ ಬಿಜೆಪಿ ಕಡೆಗೆ ಅವರು ವಾಲೋ ಹಾಗೆ ಮಾಡಿದೆ ಅಂತ ಆರಂಭಿಕ ವಿಶ್ಲೇಷಣೆಗಳು ಹೇಳ್ತಾ ಇವೆ. ಪ್ರಭಾವಿ ರೈತರು, ಕುಸ್ತಿಪಟುಗಳು ಕಾಂಗ್ರೆಸ್ ಕಡೆಗೆ ನಿಂತಿದ್ರಿಂದ ಈ ಎರಡೂ ಜನರು ಹೆಚ್ಚಿರುವಂತಹ ಜಾಟ್ ಸಮುದಾಯ ಕಾಂಗ್ರೆಸ್ ಬೆಂಬಲಕ್ಕೆ ನಿಂತಿತ್ತು. ಇದೇ ಕಾಂಗ್ರೆಸ್ಗೆ ವರವಾಗೋ ಬದಲು ಉಲ್ಟಾ ಹೊಡೆದಿದೆ ಅಂತಾನೆ ಹೇಳಲಾಗ್ತಾ ಇದೆ. ಇನ್ನು ಮೋದಿ ಇಲ್ಲದೆಯೂ ಕೂಡ ಬಿಜೆಪಿ ರಾಜ್ಯ ಘಟಕಗಳು ಗೆಲ್ಲಬಹುದು ಅನ್ನೋದನ್ನ ಹರಿಯಾಣದ ಈವರೆಗಿನ ಫಲಿತಾಂಶ ತೋರಿಸ್ತಾ ಇದೆ. ಬಿಜೆಪಿ ಸತತ ಮೂರನೇ ಬಾರಿಗೆ ಅಧಿಕಾರಕ್ಕೆ ಏರಿದ್ರೆ ಅದೊಂದು ದಾಖಲೆ. ಈವರೆಗೆ ಹರಿಯಾಣದಲ್ಲಿ ಯಾವುದೇ ಪಕ್ಷ ಸತತ ಮೂರನೇ ಬಾರಿ ಅಧಿಕಾರಕ್ಕೆ ಏರಿಲ್ಲ. ಈ ಬಾರಿ ಪ್ರಧಾನಿ ಮೋದಿ ಕೇವಲ 4 ರ್ಯಾಲಿಗಳನ್ನ ಮಾತ್ರ ಮಾಡಿದ್ರು ಕೂಡ ಬಿಜೆಪಿಯಲ್ಲಿ ಗೆಲ್ತಾ ಇದೆ. ಇದು ಬಿಜೆಪಿಯ ಚುನಾವಣಾ ಯಂತ್ರ ಇನ್ನೂ ಅತ್ಯಂತ ಪ್ರಬಲವಾಗಿದೆ ಅನ್ನೋದನ್ನೇ ತೋರಿಸ್ತಾ ಇದೆ.
ಜಮ್ಮು ಕಾಶ್ಮೀರದಲ್ಲಿ ಕಾಂಗ್ರೆಸ್ ಮೈತ್ರಿ ಗೆಲುವಿನತ್ತ ಸಾಗಿದೆ. ಬಿಜೆಪಿ ಮೊದಲು ಗೆಲುವು ಸಾಧಿಸಿದ್ದು ಕಥುವಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಗೆದ್ದಿರೋದಾಗಿ ವರದಿಯಾಗಿದೆ. ಜಮ್ಮು ಕಾಶ್ಮೀರದಲ್ಲಿ ಫಲಿತಾಂಶಕ್ಕೂ ಮೊದಲೇ ವಿಧಾನಸಭೆಗೆ 5 ಸದಸ್ಯರನ್ನ ನಾಮನಿರ್ದೇಶನ ಮಾಡೋದಿಕ್ಕೆ ಲೆಫ್ಟಿನೆಂಟ್ ಗವರ್ನರ್ ನಿರ್ಧಾರ ಮಾಡಿದ್ದು ಇದು ರಾಜಕೀಯ ಚರ್ಚೆಗೆ ಕಾರಣ ಆಗಿದೆ. ನಾಮನಿರ್ದೇಶನ ಆಗಲಿರುವಂತಹ 5 ಸದಸ್ಯರು ಹೊಸ ಸರ್ಕಾರ ರಚನೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸುವಂತಹ ಸಾಧ್ಯತೆ ಇರೋದ್ರಿಂದ ಲೆಫ್ಟಿನೆಂಟ್ ಗವರ್ನರ್ ನಡೆಯನ್ನ ಕಾಂಗ್ರೆಸ್, ಎನ್ಸಿ ಹಾಗೆ ಪಿಡಿಪಿ ತೀವ್ರವಾಗಿ ವಿರೋಧ ಮಾಡಿದೆ. ಜನಾದೇಶದೊಂದಿಗೆ ಚೆಲ್ಲಾಟ ಬೇಡ, ಯಾವುದೇ ಕುತಂತ್ರದಲ್ಲಿ ಲೆಫ್ಟಿನೆಂಟ್ ಗವರ್ನರ್ ತೊಡಗಬಾರದು ಅಂತ ಎನ್ಸಿ ಅಧ್ಯಕ್ಷ ಓಮರ್ ಅಬ್ದುಲ್ಲಾ ಅವರು ಹೇಳಿದ್ದಾರೆ. ಇದಿಷ್ಟು ಈವರೆಗಿನ ಅಪ್ಡೇಟ್ಸ್. ನೋಡ್ತಾ ಇರಿ Vartha Bharati. ನೀವಿನ್ನು ವಾರ್ತಾ ಭಾರತಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.